Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಯಾರು ಹೊಸ್ದಾಗಿ ನನ್ನ ಚಾನಲ್ನ, ನನ್ನ ವಿಡಿಯೋನ ನೋಡ್ತಾ ಇದ್ದೀರೋ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಓಕೆ ಕೊಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ನೀವು ನೋಡ್ಬೋದು. ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ವಿಡಿಯೋನ ನೋಡಿಬಿಡಿ, ಫುಲ್ಲು ವಿಡಿಯೋ ನೋಡಿ. ಇವತ್ತು ಮಕ್ಕಳಿಗೆ ರಜೆ ಇದೆ ಅಲ್ವಾ, ಇವಾಗ ರಜೆ ಕೊಟ್ಟಿದ್ದಾರೆ, ಅದಕ್ಕೆ ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಇವತ್ತು ಬೆಳಗ್ಗೆನೇ ಎದ್ದು ಬಾಗಿಲಿಗೆಲ್ಲ ನೀರು ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಡೈಲಿ ನಮ್ಮ ಹಸ್ಬೆಂಡೇ ನೀ ಬಾಗಿಲಿಗೆಲ್ಲ ನೀರು ಹಾಕಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ನಾನು ಮನೆ ಒಳಗಡೆ ಇರೋ ಕೆಲಸ ಮಾತ್ರ ಮಾಡ್ತಾಯಿದ್ದೆ. ಬಟ್ ಇವತ್ತು ನಮ್ಮ ಹಸ್ಬೆಂಡ್ಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ಇವತ್ತು ನಾನೇ ಫಸ್ಟು ಈಚೆಗಡೆ ಎಲ್ಲ ಕ್ಲೀನ್ ಮಾಡೋಣ, ಆಮೇಲೆ ಮನೆ ಒಳಗಡೆ ಕ್ಲೀನ್ ಮಾಡೋಣ ಅಂತ ಬಾಗಿಲಿಗೆಲ್ಲ ನೀರು ಹಾಕ್ತಾಯಿದ್ದೀನಿ. ನಮ್ಮ ಹಳ್ಳಿಗಳ ಕಡೆ ಎಲ್ಲ ಫಸ್ಟು ಎದ್ದು ಒಬ್ಬೊಬ್ಬರು ಐದು ಗಂಟೆ ನಾಲ್ಕು ಗಂಟೆ ರಾತ್ರಿಗೆ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕ್ತಾರೆ. ಆದರೆ ನಮಗೆ ಅಷ್ಟೊತ್ತಿಗೆ ಎದ್ದು ಅಭ್ಯಾಸ ಇದೆ. ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಎದ್ದೇಳ್ತಿದ್ದೆ. ಇವಾಗ ಮಕ್ಕಳು ಸ್ಕೂಲ್ ಇಲ್ಲ ಅಲ್ವಾ, ಅದಕ್ಕೆ ನಿಧಾನಕ್ಕೆ ಎದ್ದು ಕೆಲಸ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಸುಮಾರು ಏಳುವರೆ ಎಂಟು ಗಂಟೆ ಆಗಿದೆ. ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ ಸ್ವಲ್ಪ ರಂಗೋಲಿ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಅಷ್ಟು ಚೆನ್ನಾಗಿ ನನಗೆ ರಂಗೋಲಿ ಹಾಕೋಕ್ಕೆ ಅಷ್ಟು ಚೆನ್ನಾಗಿ ಬರಲ್ಲ. ಫಸ್ಟು ಬಿಡ್ತಾ ಇದ್ದೆ, ಆವಾಗ ಇನ್ನೂ ನನಗೆ ಇದಾಗಿರ್ಲಿಲ್ವಲ್ಲ, ಮದುವೆ ಆಗಿರ್ಲಿಲ್ವಲ್ಲ, ಆವಾಗ ಬುಕ್ಕಲ್ಲೆಲ್ಲ ಬಿಟ್ಟು ಇಟ್ಕೊಳ್ತಾ ಇದ್ದೆ. ಬಟ್ ಇವಾಗ ಎಲ್ಲ ಮರ್ತೋಗಿದೆ ನನಗೆ. ಜಾಸ್ತಿ ರಂಗೋಲಿ ಹಾಕಲ್ಲ ನಾನೀಗ. ವಾರ ಯಾವಾಗಿರುತ್ತೆ, ಸೋಮವಾರ, ಶುಕ್ರವಾರ ಮತ್ತು ಹಬ್ಬ ಈ ಥರ ಇರುತ್ತಲ್ಲ, ಆ ದಿನಗಳಲ್ಲಿ ಮಾತ್ರ ಹಾಕ್ತೀನಿ. ಬೇರೆ ದಿನಗಳಲ್ಲಿ ಹಾಕಿದ ರಂಗೋಲಿನೇ ಹಾಕ್ತಾ ಇರ್ತೀನಿ, ಬೇರೆ ರಂಗೋಲಿನೇ ಹಾಕಲ್ಲ. ಹಬ್ಬದ ದಿನ ಮಾತ್ರ ಚೆನ್ನಾಗಿರೋದು ಹಾಕ್ತೀನಿ, ಡೈಲಿ ಮಾತ್ರ ಹಾಕಿದ್ದೇ ಹಾಕ್ತಾ ಇರ್ತೀನಿ. ಹಾಗೆ ನಾನು ಕೂಡ ರಂಗೋಲಿ ಎಲ್ಲ ಹಾಕಿದೆ. ನಮ್ಮ ಹಸ್ಬೆಂಡು ಸ್ವಲ್ಪ ಕಾಫಿ ಮಾಡಿಕೊಡು ಅಂತ ಹೇಳಿದ್ರು, ಪಾಪ ಅವ್ರಿಗೆ ಹುಷಾರಿಲ್ಲ. ಅದಕ್ಕೆ ರಂಗೋಲಿ ಎಲ್ಲ ಹಾಕಿ ಮಕ್ಳಿಗೆಲ್ಲ ಸ್ನಾನ ಮಾಡಿ ಆಮೇಲೆ ಬೇಕಿದ್ರೆ ಇದು ಮಾಡಿಕೊಡ್ತೀನಿ, ಕಾಫಿ ಮಾಡಿಕೊಡ್ತೀನಿ, ಸ್ವಲ್ಪ ವೇಟ್ ಮಾಡಿ ಅಂತ ಹೇಳಿದೆ. ಯಾಕೆ ಅಂದರೆ ಈಚೆಗಡೆ ಎಲ್ಲ ತೊಳೆದು ಅಡುಗೆ ಮನೆ ಒಳಗಡೆ ಹೋಗಬೇಕು ಅಂದರೆ ನನಗೆ ಆಗೋದೇ ಇಲ್ಲ. ನಾನು ಏನೇ ಇದ್ದರೂ ಈಚೆಗಡೆ ಏನು ಕೆಲಸ ಇದೆಯೋ ಅದೆಲ್ಲ ಮುಗಿಸಿ ಮನೆ ಒಳಗಡೆ ಎಲ್ಲ ಹೋಗಿ ಕಸ ಎಲ್ಲ ಗುಡಿಸಿ ಅದೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಮಕ್ಕಳಿಗೆ ಸ್ನಾನ ಮಾಡಿಸಿ ಆಮೇಲೆ ನಾನು ಸ್ನಾನ ಮಾಡಿಕೊಂಡು ಅಡುಗೆ ಮನೆಗೆ ಹೋಗ್ತೀನಿ. ಮತ್ತು ನೈಟು ನಾನು ಪಾತ್ರೆ ಎಲ್ಲ ತೊಳೆದು ಇಟ್ಕೊಳ್ತಾ ಇದ್ದೆ. ಬಟ್ ನೈಟ್ ಕೆಲಸ ಮಾಡೋಕ್ಕೆ ಆಗಲಿಲ್ಲ ನನಗೆ, ಯಾಕೋ ಸ್ವಲ್ಪ ಸುಸ್ತಾಗ್ತಾಯಿತ್ತು. ಅದಕ್ಕೆ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮಾಡಿಬಿಟ್ಟು ಕೊನೇಲಿ ಪಾತ್ರೆ ಎಲ್ಲ ತೊಳೆದೆ. ಈಗ ಮನೆ ಒರೆಸೋಣ ಅಂತ ಬಕೆಟೆಲ್ಲ ತೊಳ್ಕೊಂಡು ಮನೆ ಒರ್ಸೋಕ್ಕೆ ನೀರು ಇಟ್ಕೊಳ್ತಾ ಇದ್ದೀನಿ.
ಕೆಲವರು ಹೇಳ್ತಾರೆ, ನಾನು ಸುಮಾರು ಜನಗಳ ಮನೇಲಿ ನೋಡಿದ್ದೀನಿ, ಎಷ್ಟೇ ಮನೇಲಿ ಹೆಣ್ಮಕ್ಳು ಬೆಳಗ್ಗೆ ಒಬ್ಬೊಬ್ಬರು ಹೇಳ್ತಾರೆ ಮೂರು ಗಂಟೆ ನಾಲ್ಕು ಗಂಟೆ ರಾತ್ರಿ ಐದು ಗಂಟೆಗೆ ಹೇಳ್ತಾರೆ. ನಾನು ಕೂಡ ಆವಾಗ ನಮ್ಮ ಹಸ್ಬೆಂಡ್ ಕಾಂಟ್ರಾಕ್ಟ್ ಕೆಲಸ ಮಾಡ್ತಾ ಇದ್ದಾಗ ನಾನು ಕೂಡ ಹೇಳ್ತಾ ಇದ್ದೆ, ನಾಲ್ಕು ಗಂಟೆ ರಾತ್ರಿಗೆ ಎದ್ದು ಕೆಲಸ ಎಲ್ಲ ಮಾಡ್ತಾಯಿದ್ದೆ. ಇವಾಗಲೂ ಕೂಡ ನಾನು ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಿದ್ರೆ ನಾನು ಕೂಡ ಇವಾಗಲೂ ಕೂಡ ಐದು ಗಂಟೆ ರಾತ್ರಿಗೆ ಎದ್ದು ಮಕ್ಕಳಿಗೆ ನೀರೆಲ್ಲ ಕಾಯಿಸ್ತೀನಿ. ಆದರೆ ಒಂದೊಂದು ಮನೆಗಳಲ್ಲಿ ನಾನು ನೋಡಿದ್ದೀನಿ, ಎಷ್ಟೇ ಕೆಲಸ ಮಾಡಿದ್ರೂ ಕೂಡ ಈ ಮನೇಲಿ ಕೂತಿದ್ಯಾ, ಏನು ಕೆಲಸ ಇದೆ ಏನು ಕೆಲಸ ಇದೆ ಅಂತ ಕೇಳ್ತಾರೆ. ನನಗಂತೂ ಸುಮಾರು ಜನಗಳ ಮನೇಲಿ ನಾನು ಕಣ್ಣಾರೆ ನಾನು ನೋಡಿದ್ದೀನಿ. ನಮ್ಮ ಮನೆಯವರು ಒಂದೊಂದು ಸಲ ಹೇಳ್ತಾರೆ, ಬಟ್ ಆದರೂ ಕೂಡ ಅವರು ಕೂಡ ನನಗೆ ಎಲ್ಪ್ ಮಾಡ್ತಾರೆ. ಮನೆ ಕೆಲಸಗಳಲ್ಲಿ ಮಾತ್ರ ಅವರು ಏನು ಮಾಡಲ್ಲ. ಬೆಳಗ್ಗೆನೇ ಎದ್ದು ನಾ ಎದ್ದೇಳೋಕೆ ಮುಂಚೆ ನಾ ಅವರೇ ಎದ್ದು ಎಲ್ಲ ಕೆಲಸ ಮುಂದೆಗಡೆ ಮನೆ ಮುಂದೆಗಡೆ ಏನು ಕೆಲಸ ಇದೆಯೋ ಎಲ್ಲ ಅವರೇ ಮಾಡಿಕೊಡ್ತಾರೆ. ನಾನು ಮನೆ ಒಳಗಡೆ ಇರೋದು ಮಾಡ್ಕೊಳ್ತೀನಿ. ಆದರೆ ಮನೇಲಿ ಸುಮ್ಮನೆ ಕೂತ್ಕೊಂಡ್ರೆ ಹೆಂಗೆ ಕೆಲಸ ಆಗಿಬಿಡುತ್ತೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಕೆಲವ್ರು ಹೇಳ್ತಾ ಇರ್ತಾರೆ ಮನೆ ಕೂತ್ಕೊಂಡು ಏನು ಮಾಡಿದೆ ಏನು ಮಾಡಿದೆ ಅಂತ. ಬೆಳಗ್ಗೆ ಎದ್ದು ಮನೆ ಬಾಗಿಲೆಲ್ಲ ತೊಳೆದು, ಈ ವಾರ ಮಾಡೋ ದಿನಕ್ಕೆ ಮಾತ್ರ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಫೋಟೋ ಒರೆಸ್ಬೇಕು, ದೇವ್ರ ದೀಪ ಎಲ್ಲ ತೊಳಿಬೇಕು, ಮತ್ತು ಮಕ್ಕಳು ಸ್ಕೂಲ್ಗೆ ಹೋಗೋಕ್ಕೆ ಮುಂಚೆನೇ ಅವ್ರಿಗೆ ಸ್ನಾನ ಮಾಡಿಸಿ ಅವ್ರಿಗೆ ಟಿಫನ್ ಬಾಕ್ಸ್ ರೆಡಿ ಮಾಡಿ, ಮತ್ತು ಗಂಡಂಗೆ ಹೋಗೋಷ್ಟೊತ್ತಿಗೆ ಅವ್ರಿಗೆ ರೆಡಿ ಮಾಡಿ, ಮತ್ತು ಮಧ್ಯಾಹ್ನಕ್ಕೆ ಊಟಕ್ಕೆ ರೆಡಿ ಮಾಡಿ, ಮತ್ತು ಪಾತ್ರೆ ಬಟ್ಟೆ ಅದು ಇದು ಎಲ್ಲ ತೊಳೆದು ಮತ್ತು ಸಾಯಂಕಾಲಕ್ಕೆ ಅಡುಗೆ ಮಾಡಿ. ತುಂಬ ಅಂದರೆ ತುಂಬ ಹೆಣ್ಮಕ್ಳುಗಳಿಗೆ ತುಂಬ ಅಂದರೆ ತುಂಬ ಕಷ್ಟ ಇರುತ್ತೆ. ಒಬ್ಬೊಬ್ಬರು ಗಂಡು ಮಕ್ಳುಗಳು ಅರ್ಥ ಮಾಡ್ಕೊಳ್ತಾರೆ, ಆದರೆ ಒಬ್ಬೊಬ್ಬರು ಎಷ್ಟೇ ಕೆಲಸ ಮಾಡಿದ್ರೂ ಕೂಡ ಏನು ಮಾಡಿದೆ ಏನು ಮಾಡಿದೆ ಮನೇಲೇ ಇರ್ತೀಯಲ್ಲ ಅಂತ ಹೇಳ್ತಾ ಇರ್ತಾರೆ. ಆ ಥರ ಯಾವತ್ತೂ ಕೂಡ ಯಾರಿಗೂ ಆ ಥರ ಅನ್ನೋಕ್ಕೆ ಹೋಗಬೇಡಿ. ಮನೇಲಿ ಸುಮ್ಮನೆ ಕೂತ್ಕೊಳ್ಳಲ್ಲ ಹೆಣ್ಮಕ್ಳುಗಳಿಗೂ, ಮ ಅವ್ರಿಗೂ ಕೂಡ ತುಂಬಾ ಕೆಲಸಗಳಿರುತ್ತೆ. ಅದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಮತ್ತು ಹಾಗೆ ನನ್ನ ಮಗಳದು ನನ್ನ ಮಗಂದು ಬರ್ತಡೇ ಇತ್ತು. ನಾವು ಅಷ್ಟು ಗ್ರ್ಯಾಂಡಾಗಿ ಏನು ಬರ್ತಡೇ ಮಾಡಲ್ಲ, ತುಂಬ ಸಿಂಪಲ್ಲಾಗಿ ಮಾಡಿದ್ದೀವಿ ಅಷ್ಟೇ. ಬೆಳಗ್ಗೆನೇ ನಾನು ಇದೆಲ್ಲ ಮಾಡಿದೆ, ಅನ್ನ ಸಾಂಬಾರು ಮಾಡಿದೆ. ಯಾಕೆ ಅಂದರೆ ನನ್ನ ಮಕ್ಳುಗಳು ಸ್ಕೂಲಲ್ಲೇ ಮಾತಾಡ್ಕೊಂಡು ಬರ್ತಾರೆ ಫ್ರೆಂಡ್ಸ್ ಎಲ್ಲ ಊಟಕ್ಕೆ ಕೂತ್ಕೊಂಡಾಗ, ನೀನು ಅದನ್ನು ಮಾಡಿಸ್ಕೊಂಡು ಬಾ, ನೀನು ಇದನ್ನು ಮಾಡಿಸ್ಕೊಂಡು ಬಾ ಟಿಫನ್ ಬಾಕ್ಸ್ಗೆ, ನಾನು ಇದನ್ನು ಮಾಡಿಸ್ಕೊಂಡು ಬರ್ತೀನಿ ಅಂತ ಮಾತಾಡ್ಕೊಂಡಿರ್ತಾರೆ. ಅದೇ ಥರ ನನ್ನ ಮಕ್ಕಳು ಕೂಡ ಮಾತಾಡ್ಕೊಂಡಿದ್ರಂತೆ, ನನ್ನ ಮಕ್ಕಳು ಅನ್ನ ಸಾಂಬಾರು ತರ್ತೀನಿ ನಾನು ನಾಳೆ ಅಂತ. ಅದಕ್ಕೆ ಅವ್ರಿಗೆ ಬೆಳಗ್ಗೆನೇ ಅನ್ನ ಸಾಂಬಾರು ಮಾಡಿ ಕೊಟ್ಟು ಕಳಿಸಿದೆ. ಇವಾಗ ಪಲಾವ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೋಮವಾರ ಆಗಿರೋದ್ರಿಂದ ನಾನು ನಾನ್ ವೆಜ್ ಏನು ಪಲಾವ್ ಮಾಡ್ತಾಯಿಲ್ಲ, ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಹಾಲು ಖೀರು ಮಾಡ್ತಾಯಿದ್ದೀನಿ ಅಷ್ಟೇ. ಯಾಕೆಂದರೆ ನಮ್ಮ ಮನೇಲಿ ಅಷ್ಟು ಜಾಸ್ತಿ ಏನಾದರೂ ಐಟಮ್ ಮಾಡಿದ್ರೆ ಯಾರೂ ತಿನ್ನೋರಿಲ್ಲ. ನನ್ನ ಮಕ್ಕಳು ಕೂಡ ತಿನ್ನಲ್ಲ, ನಮ್ಮ ಹಸ್ಬೆಂಡ್ ಕೂಡ ತಿನ್ನಲ್ಲ. ನನಗಂತೂ ಸಿಹಿ ಐಟಮ್ಗಳಂತೂ ಇಷ್ಟನೇ ಆಗಲ್ಲ. ಅದಕ್ಕೆ ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಯಾರನ್ನೂ ಕೂಡ ಕರೆದಿಲ್ಲ, ನಾನು, ನಮ್ಮ ಹಸ್ಬೆಂಡ್, ನಮ್ಮಿಬ್ಬರು ಮಕ್ಕಳಿದ್ದಾರೆ ಅಷ್ಟೇ.
ಮಕ್ಳುಗಳಿದ್ದಾರೆ, ಅಕ್ಕಪಕ್ಕದ ಮಕ್ಳುಗಳಿದ್ದಾರೆ, ಬಟ್ ಅವರು ಟ್ಯೂಷನ್ಗೆ ಹೋಗಿರ್ತಾರೆ. ಅವ್ರು ಬರೋದೇ ಸಿಕ್ಕಾಪಟ್ಟೆ ಲೇಟ್ ಆಗಿಬಿಡುತ್ತೆ, ಎಂಟು ಗಂಟೆ ಒಂಬತ್ತು ಗಂಟೆ ಆಗುತ್ತೆ. ಅಷ್ಟು ತನಕ ಕಾಯೋಕ್ಕಾಗಲ್ಲ ಅಂದ್ಬಿಟ್ಟು, ಯಾಕಂದರೆ ಬೆಳಗ್ಗೆಗೆ ಮತ್ತೆ ಅವರು ಎದ್ದು ಸ್ಕೂಲ್ಗೆ ಹೋಗಬೇಕಲ್ವ, ಅವರು ಕೂಡ ಆರು ಗಂಟೆಗೆ ಎದ್ದೇಳಿಸಿ ಅವ್ರಿಗೆಲ್ಲ ರೆಡಿ ಮಾಡಬೇಕಲ್ವ, ಅದಕ್ಕೆ ನಾವೇ ಮಾಡೋಣ ಅಂತ ಸಿಂಪಲಾಗಿ ಒಂದು ಕೇಕ್ ತಂದು ಕಟ್ ಮಾಡಿ ಬರ್ತಡೇ ಮಾಡ್ತಾ ಇದ್ದೀವಿ. ಯಾರು ಕೂಡ ಇಲ್ಲ, ನಮ್ಮ ಹಸ್ಬೆಂಡ್, ನಾನು, ನನ್ನ ಮಕ್ಕಳು ಅಷ್ಟೇ. ಮತ್ತು ನಮ್ಮ ಮನೇಲಿ ಒಂದು ಟೇಬಲೇ ಆಗಲಿ ಸೋಫಾ ಆಗಲಿ ಏನೂ ಇಲ್ಲ, ಒಂದು ಚೇರ್ ಇತ್ತು ಅಷ್ಟೇ. ಆ ಚೇರ್ ಮೇಲೆ ಇಟ್ಕೊಂಡು ಸಿಂಪಲಾಗಿ ಬರ್ತಡೇ ಮಾಡ್ತಾ ಇದ್ದೀನಿ. ನೀವು ಅನ್ಕೋಬೋದು, ಅಕ್ಕಪಕ್ಕದ ಜನಗಳಿರ್ತಾರಲ್ಲ, ಅಕ್ಕಪಕ್ಕದಲ್ಲಿ ಜನಗಳಿಲ್ವಾ, ಅವ್ರನ್ನ ಕರೆದ್ಬಿಟ್ಟು ಅರಿಶಿನ ಕುಂಕುಮ ಕೊಟ್ಟು ಬರ್ತಡೇ ಮಾಡ್ಬೋದಲ್ವಾ ಅಂತ ಹೇಳ್ತೀರಾ. ಬಟ್ ಮಾಡ್ಬೋದು, ಆದರೆ ನಾವು ಕರೆದ್ರೂ ಕೂಡ ಅವರು ಬರಲ್ಲ. ಸುಮ್ಮನೆ ಯಾಕೆ ಹಿಂಸೆ ಮಾಡೋದು ಅಂತ ನಾವೇ ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಅವ್ರ ಫ್ರೆಂಡ್ಸ್ಗಳಿದ್ದಾರೆ, ಆದರೆ ಅವರು ಟ್ಯೂಷನ್ಗೆ ಹೋಗಿದ್ದಾರೆ, ಅದಕ್ಕೋಸ್ಕರ ನಾವೇ ಮಾಡ್ಕೊಳ್ತಾ ಇದ್ದೀವಿ. ಫಸ್ಟೆಲ್ಲ ನಾನು ತುಂಬ ಗ್ರ್ಯಾಂಡಾಗಿ ನಮ್ಮ ಮಕ್ಳುಗಳಿಗೆ ಬರ್ತಡೇ ಎಲ್ಲ ಮಾಡಿದ್ದೀನಿ. ಅಮ್ಮನ ಮನೇಲಿದ್ದೆ ನಾಲ್ಕು ವರ್ಷ, ಆವಾಗ ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೆ. ಪಕ್ಕದಲ್ಲಿ ಅಕ್ಕಪಕ್ಕ ಇರೋರೆಲ್ಲ ಕರೆದು ನಾನು ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೆ. ಬಟ್ ಇಲ್ಲಿ ಅಷ್ಟು ನನಗೆ ಯಾರೂ ಪರಿಚಯ ಇಲ್ಲ, ಅದಕ್ಕೋಸ್ಕರ ನಾವೇ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀವಿ. ಗ್ರ್ಯಾಂಡಾಗಿ ಬರ್ತಡೇ ಮಾಡ್ಕೊಳ್ಳೋದಕ್ಕಿಂತ ಸಿಂಪಲ್ಲಾಗಿ ನಾವೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನನಗೆ ಅನಿಸುತ್ತೆ. ಯಾವಾಗಲೂ ಅಷ್ಟೇ, ನಾನು ಸಿಂಪಲ್ಲಾಗಿರೋಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ನನ್ನ ಮಕ್ಕಳಿಗೆ ಅಮ್ಮನ ಮನೇಲಿದ್ದಾಗ ತುಂಬ ಗ್ರ್ಯಾಂಡಾಗಿ ನಾನು ಬರ್ತಡೇ ಎಲ್ಲ ಮಾಡ್ತಾಯಿದ್ದೆ. ಇವಾಗ ನಾವು ಗ್ರ್ಯಾಂಡಾಗಿ ಮಾಡೋ ಪರಿಸ್ಥಿತಿಲಿ ನಾವು ಇಲ್ಲ, ಅದಕ್ಕೋಸ್ಕರ ನಾವು ಸಿಂಪಲಾಗಿ ಒಂದು ಕೇಕ್ ತಂದು ಕಟ್ ಮಾಡಿ ಬರ್ತಡೇ ಮಾಡ್ತಾಯಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮತ್ತು ನಾನು ಹೇಳೋ ಮಾತಲ್ಲಿ ಏನಾದರೂ ತಪ್ಪಿದರೆ ನನಗೆ ಕ್ಷಮಿಸ್ಬಿಡಿ. ಇಷ್ಟೇ ಇವತ್ತಿನ ವಿಡಿಯೋ.